ಯೋ, ನೋಡ್ದವ, ನೋಡ್ದೆ ನೋಡು. ನನ್ನ ಮಗ ಬರಕಿಲ್ಲ ಕನಕ, ಬರಕಿಲ್ಲ ಕನಕ ಅಂತ ಕೇಳ್ತಿದ್ದಲ್ಲ, ನೋಡ್ದೆ ಈಗ ಹೆಂಗ್ ಬಂದ್ ಕೂತಿದ್ದನು. ಅಯ್ಯೋ ಅಕ್ಕ, ಮಕ್ಕಳನ್ನ ಕೌಚಕಳ ಕದದಕ್ಕ ಹೇಳ್ತೀಯಲ್ಲ, ಹೆಂಗ್ ಕೌಚ ಕಡಿದ್ಲು ನೋಡು ಗಂಗೆ. ಇಲ್ಲ ಹೇಳ್ದಕ್ಕ, ಸುಮ್ಕಿರು. ಅಯ್ಯೋ, ಬೋದೆ ನಾನು. ಅಯ್ಯೋ, ಅವನಾಗ ಅವ್ನು ಬಂದಿರೋದಕ್ಕೆ ಅವಳೇನು ಮಾಡಾಳು, ಅವಳೇನು ಕರೆಯಕ್ಕೆ ಹೋಗಿದ್ಲ ಅಂದ್ಬಿಟ್ಟು ಹೇಳ್ದೆ. ಅವಳೇ ಅವ್ನು ಸಪ್ಕಾದ್ಲಂಗ ಅಂದಮೇಲೆ. ಅಯ್ಯೋ ಅಕ್ಕ, ಏನಂತ ಅಂದೆ? ಅವನೇ ಬಂದಿದ್ದಂತೆ, ಇವಳೇನು ಹೇಳಕ್ ಹೋಗಿದ್ಲ, ಕರೆಯಕ್ ಹೋಗಿದ್ಲ ಅವನ್ನ? ಅವನಾಗ ಅವನೇ ಬಂದಿರೋದು ಕತೆ, ಸುಮ್ಕಿರಿ, ಏನು ಮಾಡಾಳು? ಏಕ್ ತುಂಬ ಒಳಗೆ ಹೊಂಟೋದ್ನಂತೆ, ಅದಕ್ಕೆ ಇನ್ನೊಂದ್ಸತಿ ಬರ್ನು ಬೇಡ ನೀನು ಅನ್ಕೊಂಡು ಬೋದಿ ಆಡಿ ಕಳ್ಸಿದ್ಲಂತೆ ಅನ್ಕೊಂಡು ಹಂಗಂದೆ. ಹಂಗಂದಿದ್ಕೆ ಸುಮ್ಮನೆ ಆದ್ಲು. ಇನ್ನೇನಂದಳು? ಸುಮ್ಮನೆ ಆದ್ಲು ಅವಳು. ಮಗ ಹಿಂಗೆ ಇಷ್ಟೆಲ್ಲ ಆದ್ಮೇಲೆ ತಿರ್ಗಾ ಮನೆ ಒಳಗೆ ಕುಣ್ಸ್ಕೊಂಡು ಕೂತ್ಕೊಂಡಾಳಲ್ಲ ಅಂತ. ಇಲ್ಲಿ ನಡೆದಿರೋ ವಿಷಯ ಅವಳಿಗೆ ಗೊತ್ತವ. ಈಗ ನೀನೇನು ಮಾತಾಡಿದ್ಯೋ ಬಿಟ್ಟಿದ್ಯೋ ಅನ್ನೋದನ್ನ ಈಗ ನೀನು ಹಂಗೆ ಅಂದಿದ್ಕೆ ನಾನು ಹ್ಞೂ ಅನ್ಕಂಡೆ. ಸತ್ಯ ಹೇಳ್ತಿದೀಯ ಸುಳ್ಳು ಹೇಳ್ತೀಯ ಅದು ನಿನಗೆ ಗೊತ್ತು. ಕೆಂಪಕ್ಕ, ನಾನು ದೇವ್ರಣೆಗೂ ಸುಳ್ಳು ಹೇಳಕ್ಕಿಲ್ಲ ಕನಕ. ನನಗೆ ಯಾಕಕ್ಕ ನಿನ್ ಕೂಡ ಸುಳ್ಳು ಹೇಳಕ್ಕಿಲ್ಲ ಕನಕ. ನಾನು ಇರೋದನ್ನೇ ಹೇಳೋದು ನಾನು. ದೇವ್ರಣೆ ಏನಾದ್ರು ಇದ್ದಿದ್ರೆ ಅಂಥದ್ದು ಏನೂ ಇಲ್ಲ ಕನಕ. ಕೇಳ್ಬೇಕಾ ಫೋನೇ ಕೊಡ್ತೀನಿ, ಚೆಕ್ ಮಾಡ್ಸವ ತಗೊಂಡೋಗಿ. ನಾನು ಏನಾರ ಫೋನ್ ಮಾಡೋಣ ಅನ್ಬಿಟ್ಟು ಮಾತಾಡೋಣ ಅಂದ್ಬಿಟ್ಟು. ಯಾಕೆ ಬೇಕು ಕೆಂಪಕ್ಕ? ನಿಜವಾಗ್ಲೂ ನನ್ನಷ್ಟು ನರ್ಕ ಅನ್ಭವಿಸಿರೋಳು ಯಾರೂ ಇಲ್ಲ ಕನಕ ಇಲ್ಲಿ ತನಕನೂ. ಅಯ್ಯೋ, ನನ್ನಷ್ಟು ನರ್ಕ ಅನ್ಭವಿಸಿರೋಳು ಯಾರೂ ಇಲ್ಲ. ಇವತ್ತೇನೋ ಒಂದು ಕೂಲಿ ಮಾಡಿದ್ರು ಒಂದು ನೆಮ್ಮದಿಯಾಗಿ ಇವ್ನಿ ಕಣ್ ಕೆಂಪಕ್ಕ. ಇನ್ನೇನು ಬೇಕಾಕ? ಇನ್ನೇನು ಬೇಕು ಹೇಳು. ನಿಜ ಕಣ್ ಮಗ, ನಿನ್ನ ಮಾತು ನಿಜ. ಅಯ್ಯೋ ಬಾ, ಕೂಲಿ ಮಾಡಿದ್ರು ಒಂದು ನೆಮ್ಮದಿ ಅನ್ನೋದು ಒಂದು ನಿರಾಳತೆ ಇರಬೇಕು. ಹೆಂಗೊಂದು ನೆಮ್ಮದಿಯಾಗಿ ಇರೋದು ಕಲಿ ನೀನು. ಏನಾರು ಇದು ಮಾಡ ತಲೆಗೆಡ್ಸ್ಕೊಬೇಡ. ಇನ್ನು ಹೇಳ್ಬಿಡು ಒಟ್ಟಿಗೆ, ಅಪ್ಪ ನಿನ್ನಿಂದ ನಮಗೆ ನೆಮ್ಮದಿ ಇಲ್ದಂಗೆ ಆಯ್ತದೆ, ಬರೋದು ಹೋಗೋದು ಅವೆಲ್ಲ ಇಟ್ಕೋಬೇಡ ನೀನು ಅಂತ ಚಂದಾಗಿ ಉಗಿದುಡ್ಬೇಕಾಗಿತ್ತು. ನಾನು ಉಗಿಯದ ನೆನೆ ದಿವಸ ಹೋಗಿ ಕಾಪಿ ಕಾಯಿಸ್ಬಿಟ್ಟು ಕರೆಯಕ್ಕೆ ಹೋದೆ ಅಂದ್ನಲ್ಲ, ಕಳಿಸ್ನೀವಲ್ಲ, ಬಂದು ಫೋನ್ ಮಾಡ್ಬಿಟ್ಟು ಚಂದಾಗಿ ಉಗಿದು ಉಪ್ಪಾಕ್ಬಿಟ್ಟೆ. ನಾನೇನು ನೆಮ್ಮದಿಯಾಗಿ ಇರಬೇಕು ಅಂತ ಮಾಡಿದ್ಯೋ, ಏನಾರು ಮಾಡ್ಕೊಂಡು ಸಾಯ್ಬೇಕು ಅನ್ಕೊಂಡ್ ಮಾಡಿದ್ಯೋ? ನೀನು ಎತ್ತಿಗೆ ಬೆಂಕಿ ಯಾಕೆ ಬಂದಿದ್ದೆ ನನ್ನ ಮನೆ ಒಳಕ್ಕೆ ನೀನು? ನಿನ್ನಿಂದವ ನಾನು ಸಾವಂತಿ ನನ್ ಕೊಟ್ಟು ಮಾತಾಡ್ತಾ ಇಲ್ವಲ್ಲ, ನೀನು ಎತ್ತಿಗೆ ಬೆಂಕಿ ಅನ್ಕೊಂಡು ಚಂದಾಗಿ ಉಗ್ದು ಉಪ್ಪಾಕ್ಬಿಟ್ಟೆ ಕಣಕ್ಕ. ನೀನು ಏನಾರು ಅನ್ಕೋ, ನಾನು ಚಿನ್ನನ್ ಕೊಟ್ಟು ಹೇಳ್ಕೊಂಡು ಹತ್ಬಿಟ್ಟೆ, ಮಗಿನ ಕಳಿಸ್ತಾ ಇಲ್ಲ ಕಣವ. ನನಗೆ ಒಸಿ ಬೇಜಾರಾಯ್ಕಿಲ್ಲ ಕಣವ ನನಗೆ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕಣ್ ಕೆಂಪಕ್ಕ. ಇವನು ಬರ್ದವ್ರನ್ನ ಮನೇಲಿ ಏನೋ ಒಂಥರ ಬೇಜಾರು ಕಣಕ್ಕ. ಅದಕ್ಕೆ ನಮ್ಮ ಚಿನ್ನುನ್ಯಾಗ ಅಂತಿದ್ಲು, ಅಮ್ಮ ಏನಂಗೆ ಹಚ್ಕೊಂಡಿದ್ದೀಯ ಅವನ್ನ, ಆ ಪಾಟಿ ಹಚ್ಕೊಂಡು ಕುಂತಿದ್ದೀಯಲ್ಲಮ್ಮ ನೀನು, ಹಿಂಗಾದ್ರೆ ಹೆಂಗೆ ಮಾಡೋದು? ಏನೇ ಆದರೂ ನಿನ್ನ ಸ್ವಂತ ಮಗ ಅನ್ಸ್ಕೊಂಡನ, ನೀನು ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡ ಕಣಮ್ಮ ನೀನು. ಏನೋ ಪ್ರೀತಿ ಮಾಡು, ಬೇಡ ಅನ್ನಕ್ಕಿಲ್ಲ, ಹಾಂ, ಆದ್ರೆ ಇಷ್ಟೊಂದ ಜಾಸ್ತಿ ಹಚ್ಕೊಬೇಡ ಕಣಮ್ಮ ಅನ್ಕೊಂಡು ಒಸಿ ಅಲ್ಲ ಕಣಕ್ಕ. ಅಯ್ಯೋ ಅವ್ವ, ಅವ್ನ ಹಚ್ಕೊಳ್ದಾನೆ ನಾನು ಹೇಳೋದು.
ನಿನ್ನ ಅವನು ಅಷ್ಟೇ ಹೆಚ್ಕೊಂಡವನೆ. ಅವನ್ಗಳಿಗೆ ಬಿಟ್ಬಿಟ್ಟಿದ್ದಾನ. ಹಂಗಂತಿದ್ಲಲ್ಲ ಅವಳೇ, ನಾನು ಕೂಡಾಕಿದ್ರು ಅಮ್ಮನ್ ತಕೋಬೇಕು ಹೋಗ್ಬೇಕು ಅನ್ಕೊಂಡು ಅಳ್ತಿದ ಅನ್ಕೊಂಡು ಅವಳು ಹೇಳಿದ್ಲು. ಅವಳಿಗೂ ಹಂಗಂದಿದ್ಕೆ ಸಪ್ಪಗ ಆದ್ಲು ಅವಳುವೆ. ಏನು ಮಾಡಿ ಬಿಡವ, ಒಂದು ಮಕ್ ಮುನ್ಸು ಅನ್ನೋದು ಬರ್ತದೆ. ಈಗ ಒಂತವು ಇರತ್ತವು, ಒಂದು ಮಾತು ಬರ್ತದೆ, ಒಂದು ಕತೆ ಬರ್ತದೆ. ಅದನ್ನೇ ಕಟ್ಕೊಂಡು ಕೂತ್ಕೋಬೇಡ್ದು. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಯಾವುದು ಬೇಡಕನ್ ಮಗ, ನಾನು ಹೇಳೋದು ಕೇಳು. ಆರಾಮಾಗಿ ಹೆಂಗಿರ್ಬೇಕು ಹಂಗಿರು ಮಗ ನೀನು. ಯಾವ ಸವಾಸನೂ ಬೇಡಕನ್ ಕಮ್ಲಿ, ನೀನು ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಈಗ ಒಂದೇನೇ ಒಬ್ರು ಮನೆಗೆ ಬರೋದಲ್ಲಿ ಅವರಿಂದ ಉಪಯೋಗ ಆದರೆ ಬರಬೇಕು. ಅವರಿಂದ ಮನ್ಸಿಗೆ ನೋವು ಆಗೋದಿದ್ರೆ ಅಂತ ಕೆಲಸ ಮಾಡ್ದಾರೇನು ಮಗ? ಅಂತ ನೋವು ಯಾಕೆ ಅನ್ಭವಿಸ್ಬೇಕು ಸುಮ್ಮನೆ? ಹೇಳಿ ನೀನೇ. ಅವೆಲ್ಲ ಬೇಡ ಕಣ್ ಕಮ್ಲಿ, ನನ್ನ ಮಾತ ಕೇಳು ನೀನು. ನನಗೇನೋ ಆಸೆಯ ಅವ್ನು ಕರ್ಕೊಂಡು ಕುಣಿಸ್ಕೊಂಡು ನನ್ನ ದೂರ ಹೊತ್ಕೋಬೇಕು ಅಂತ. ಅದಕ್ಕೆ ಚಂದಾಗಿ ಉಗ್ದು ಉಪ್ಪು ಹಾಕ್ಬಿಟ್ಟಿನಿ ಕನಕ. ಹೆಂಗೋ ಈಗ ಸಮಾಧಾನ ಆಯ್ತವ, ನನ್ನ ಮಗ ಬಂದಿಲ್ಲ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ದಲ್ಲ. ಅಯ್ಯೋ ಬೇಜಾರ ನನಗೆ ದಿಕ್ಕೆಟ್ಟಂಗೆ ಆಗೋಯ್ತು ನನಗೆ. ಅಯ್ಯೋ, ಏನು ತಪ್ಪು ಮಾಡಿಲ್ಲ ಏನಿಲ್ಲ. ಆ ಮುಂಡೆ ಮಗ ಅವನು ಬಂದು ನೋಡಿ ಮನೆ ಒಳಗೆ ಕೂತವನೆ. ಅಂಥದ್ರಲ್ಲಿ ಇವರು ಹಿಂಗೆ ನನ್ನ ಈ ಥರ ಇದು ಮಾಡ್ತಾರಲ್ಲ, ಸರಿಯಾಗಿದ್ರು ದೂರಿ ದೂರಿ ನನ್ನ ಈ ಥರ ಮನ್ಸಿಗೆ ನೋವು ಮಾಡ್ತಾರಲ್ಲ ಅನ್ಕೊಂಡು ಕೆಂಪಕ್ಕ ಒಸಿ ಅಲ್ಲ ಕಣ್ ಕೆಂಪಕ್ಕ, ನಿಜವಾಗ್ಲೂ ನೀನು ನಂಬಕ್ಕಿಲ್ಲ, ಅಷ್ಟು ಬೇಜಾರಾಯ್ತು ನನಗೆ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರವ, ಇನ್ನೇನು ಮಾಡಿ ಕಮ್ಲಿ? ಅಯ್ಯೋ, ತಪ್ಪು ಮಾಡಿದ್ರೆ ಭಯ ಪಡಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಭಯ ಪಡಬೇಕು? ಏನು ಕ್ಯಾನ್ಸಕ್ಕೆ ಹೋಗ್ನಿಲ್ವಾ? ಓನಿಲ್ಲ ಕಣ್ ಕೆಂಪಕ್ಕ, ಓನಿಲ್ಲ. ನನಗೆ ಬೇಜಾರಾಗ್ಬಿಟ್ಟು ನಾನು ನೆಮ್ಮೇ ಕೇಳಲಿಲ್ಲ ಕಣಕ್ಕ. ನಿಜವಾಗ್ಲೂ ನಾನು ರಾತ್ರಿ ಊಟ ಮಾಡಿಲ್ಲ ನಾನು, ಬೇಜಾರಾಗ್ಬಿಡ್ತು ನನಗೆ. ಅಲ್ಲಿ ನೋಡೋಗ್ಬೇಕಾದ್ರೆ ನನ್ನ ಪಾತ್ರೆನೂ ಬೆಳಗಿಲ್ಲ, ಹಂಗಂಗೆ ಬಿದ್ದವೆ. ಅದಕ್ಕೆ ಈಗ ಹಿತ್ಲಗ ಅತ್ತೆ ಬೆಳಿಕಳವ ಅಂದ್ಬಿಟ್ಟು ಬಟ್ಟೆ ಬರೆಯಲ್ಲವ ಅಲ್ಲೇ ಕನಕ, ಒಗಿಬೇಕು. ಹಬ್ದವ ಐಕ್ ಇವಳು ಚಿನ್ನ ಹೊಸ್ತಾಕ್ಬಿಟ್ಟು ಹೋಗಿದ್ಲಲ್ಲ ಐಕ್ಳು ಮಕ್ಳೆಲ್ಲವ, ಏನೋ ಒಂದು ಸುಮಾರಾಗಿ ಬಿದ್ದವೆ. ಇವತ್ತು ಆಗಿದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನಾಳೆಕಿನ ಕೆಲ್ಸಕ್ಕೆ ಹೋಗ್ಬೇಕು. ಇವನು ಹಿಂಗೆ ಮಾಡ್ಬಿಟ್ಲಲ್ಲ ಮುಗಿನ ನನ್ನ ತಗ ಬರ್ದಾಗ ಮಾಡ್ಬಿಟ್ಲ ಅನ್ಕೊಂಡು ಅದೇ ಒಂದು ಏತ್ನಲ್ಲಿ ನನಗೆ ಬೇಜಾರಾಗಿ ಮನೆ ಕಬಿಟ್ಟೆ. ನೀನು ಬರ್ನೇ ಇಲ್ಲ. ಇಲ್ಲಿಂದ ಹೋದ್ಮೇಲೆ ಗಂಗೆ ಮನೆಗೆ ಹೋದೆ. ಹೋಗ್ಬಿಟ್ಟು ನೀ ಈ ಸುದ್ದಿನೇ ಮಾತಾಡಿದೆ. ಎಲ್ಲ ನೀ ಹೇಳದ್ಮೇಲೆ ಹಂಗೆಲ್ಲ ಇದು ಮಾಡಬಾರ್ದು ಕರ್ರ ಮಗ, ಹಂಗೆ ಹಿಂಗೆ ಅಂತ ಎಲ್ಲ ನೀ ಹೇಳ್ದೆ. ಅದಾದಮೇಲೆ ಅವಳು ಸುಮ್ಮನೆ ಆದ್ಲು. ಸರಿ ಬಿಡಕ್ಕ, ಈ ನನ್ನ ಮಗ ಇದ್ದಾನ, ಬಿಟ್ಟು ಇರಕ್ಕಿಲ್ಲ, ಇವನು ಹೋಯ್ತಾನೆ ಕತೆ ಅಮ್ಮಮ್ಮ ಅನ್ಕೊಂಡು ಬಿಡು ಅಂತ ಅನ್ಕೊಂಡು ಸುಮ್ಮನೆ ಆದ್ಲು. ಆಮೇಲಿಂದ ನಾನು ಇತ್ತಗೆ ಬರೋದು ಅನ್ಕೊಂಡವಳು, ಅಷ್ಟೊತ್ತಿಗೆ ನಿಮ್ಮ ಸುಬ್ಬಣ್ಣ, ನಾನು ಈಚೆಗೆ ಬಂದಿದ್ಕು ಸುಬ್ಬಣ್ಣ ಬತ್ತು ಬೈಲಿ ಅಂದ್ಬಿಟ್ಟು. ಅದೇನೋ ನಮ್ಮ ರತ್ನಿ ಗಂಡ ಏನೋ ನಿಮ್ಮನ್ಗೆ ಹೋಗಕ್ಕೆ ಅವನು ಅದೇನೋ ಆಫೀಸ್ ಕಡೆಯಿಂದ ಎಲ್ಲ ಇದು ಮಾಡಿದಾರಂತೆ, ರೆಡಿ ಮಾಡಿಸಿದಾರಂತೆ. ಇವನು ಟಿಕೆಟು ಪಾಕೆಟೆಲ್ಲ ನಾವು ಕೊಡ್ತೀವಿ, ಮುಯ್ಯಾಕಿತಿಲ್ವಂತೆ ಅವರು ಆಫೀಸ್ನವರು. ಕೆಲಸ ಮಾಡ್ತಾರೆ ಇವ್ರ ಜೊತೆಯಲ್ಲಿ, ಅವ್ರ ಬಾಸು ಪಾಸು ಎಲ್ಲ. ಅದಕ್ಕೆ ಅವರು ನಾವು ಟಿಕೆಟ್ ಹಾಕೊಟ್ಟವು ನಿಮ್ಮನ್ಗಂತಲ್ಲವ, ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಅಂದಿದ್ರಂತೆ. ಇವನು ನಮ್ಮ ರತ್ನಿ ಗಂಡಂಗೇನು ಹುಚ್ಚ, ಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೋ ಒಂಚೂರು ಮಕ್ ಮುನ್ಸ್ ಮಾಡ್ಕೊಂಡವ್ರೆ ಕನಕ ಕಣ್ಮಗ. ಅಲ್ಲ ಕನಕ, ಅವ್ನಿಗೇನು ಗೊತ್ತಾಕಿಲ್ವ ಅವ್ನಿಗೆ? ಅದು ಯಾವ ಮೊಲ್ಲಂಗ್ರ ಅಂದಾರಕ್ಕ ಅವಕ್ಕೆಲ್ಲವೇ. ಓಲಿ ಬಿಡು, ಮದ್ವೆ ಆಗಿದ್ದುಂಟೆ ಅಂತ ಇನ್ನೇನು ಹನಿಮೂನ್ಗೆ ಹೋಗ್ಬಿಟ್ರೆ ಏನು ಏನಾಗ್ಬಿಟ್ಟದಂತೆ? ಅಯ್ ಒಳ್ಳೆ ಅದೇನು ದಡ್ರು ಇತ್ತಾಗಿ ದಡ್ರು ದಡ್ರು ಅಲ್ಲ, ಜನರು ಜನರು ಅಲ್ಲ ನಂಗೆ ಕತ್ತಾಕು. ಹಿಂಗೆ ಬುದ್ಧಿ ಬೇಕು ಮನ್ಸನ್ಗೆ. ಏನು ಹಿಂಗಾದ್ರೆ ಹೆಂಗ ಹೆಂಗೆ ಕೆಂಪಕ್ಕ? ಇನ್ನು ಬುದ್ಧಿ ಬೇಡ ಒಂಚೂರರಿಯೇ? ಸರಿ ಅದನ್ನು ಕತ್ತಾಕು. ಓಲ್ ಹೇಳು, ಮದುವೆನೇ ಮಾಡಾಗದೆ ಇನ್ನು ಹನಿಮೂನ್ಗೆ ಹೋದ್ರೆ ಏನಂತೆ? ಎಲ್ಲರೂ ಖುಷಿ ಪಡ್ಬೇಕು, ಹಿಂಗೆ ಸಂಕಟ್ಕೊಂಡು ಸಾಯ್ಬೇಕು? ಏರೋಪ್ಲೇನಲ್ಲಿ ಈ ಸತಿ ಬ್ಲಾಸ್ಟ್ ಆಗ್ಬಿಡ್ನಿಲ್ವವ, ಅದಕ್ಕೆ ಏರೋಪ್ಲೇನಲ್ಲಿ ಆದ್ರೆ ನಾನು ಕಳ್ಸಕ್ಕೆ ಅನ್ಕೊಂಡಂತೆ. ಅಲ್ಲಕ್ಕಂತ ಯಾರ್ಗಾಚಾರವ ಕೆಟ್ಟಿ ಪಾಪ ಅವ್ರಿಗಂಗ ಆಯ್ತು. ಇವ್ರಿಗೂ ಓದೋದರ್ಗೆಲ್ಲ ಐತಿ ತಗ, ಏರೋಪ್ಲೇನ್ ಮೇಲೆ ಸುತ್ತಕ್ಕೆ ಅಲ್ವಾ? ಇದೊಳೆ ಮೂಢನಂಬಿಕೆ ಆಯ್ತು ಕನಕ. ಅಲ್ಲ, ನಾನು ಹೇಳೋದು ಕೆಂಪಕ್ಕ, ಕುಂತಿರೋತಾವ್ ಸಾಯ್ತಾರಲ್ಲ, ಮತ್ತೆ ಅವ್ರಿಗೇನು ಹೇಳಿಯೇ? ಹಾ, ರೋಡಲ್ಲಿ ತಿರ್ಗಾಡ್ಬೇಕಾರೆ ಪಾಪ ಇದ್ದಕ್ಕಿದ್ದಂಗೆ ಏನೇನೋ ಬಂದು ಗುದ್ದಿಸ್ಬಿಡ್ತದಲ್ಲ, ಆಗೇನು ಹೇಳೋದು? ಆಣೆ ಕಣ್ ಕಂಬ್ಲಿ. ಅಯ್ ಮಾಡು ಬಂಗವ, ಸಾಯ್ಬೇಕು ಅವ್ರು ಕುಂತಿರೋ ಜಾಗದಲ್ಲಿ ಸಾಯ್ತಾರೆ. ಹಣೆ ಬರ ಮುಗ್ದು ಬಂದ್ರೆ ಯಾರು ಹಣೆ? ಹಿಂಗು ಒಂಥರ ಮೂಡಾತ್ಮ. ಅದೇನೋ ದೂರದ ಪಯಣದಲ್ಲಿ ಅಪಾಯ ಅಂತ ಏನೋ ಅಂದ್ಬಿಟ್ಟಿದಾರಂತೆ. ಅದಕ್ಕೆ ನನ್ನ ಮಗಳನ್ನಂತ ನಾನು ಕಳ್ಸಕ್ಕಿಲ್ಲ ಅನ್ಕೊಂಡು ಕುಂತಿದ್ದಾನಂತೆ. ಅಲ್ಲ ಕಣ್ ಮಗ, ನಾನು ಹೇಳೋದು, ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊಂಡಿರೋರ್ಗೆ ಹಿಂಗೆ ಆಡ್ತಾವನಲ್ಲ, ಇವನೇ ಖರ್ಚು ಮಾಡಿ ಮದುವೆ ಮಾಡ್ಬಿಟ್ಟಿದ್ರೆ ಏನು ಗತಿ? ಏನು ಗತಿ ಹೇಳು ಮತ್ತೆ? ಪದ್ಮ ಫೋನ್ ಮಾಡ್ಬಿಟ್ಟಂಗೆ ಅಂತಿದ್ಲು. ಅಯ್ಯೋ, ನನಗಂತೂ ಫೋನ್ ಮಾಡಕ್ಕಿಲ್ಲ ಕಣ ಅವಳು. ಏನೋ ಮದುವೆ ಗಂಟ ಚೆನ್ನಾಗಿ ಓಡಾಡ್ಕೊಂಡು ಮಾಡಿದೆ, ಅಷ್ಟಾಗಿ ಮಾಡಕ್ಕಿಲ್ಲ ಕಣಕ್ಕ. ನನಗೆ ಯಾವ ವಿಷಯದ ಬಗ್ಗೆನೂ ಅವರು ಯಾವ ವಿಷಯದ ಬಗ್ಗೆನೂ ಮಾಡಕ್ಕಿಲ್ಲ ಅಷ್ಟಾಗಿ. ಅಯ್ಯೋ, ಮಾಡ್ದಾರಿಲ್ಲ ಸುಮ್ಕೆ ಅವಲ್ಲ, ತಲೆನೋವು ತಪ್ಪೋಯ್ತು, ಸುಮ್ಮನೆ ಇರ್ಕಂಬ್ಲಿ ನೀನು. ಅಯ್ಯ, ಮಾಡಿಲ್ಲ ಮಟ್ನಿಲ್ಲ ಅದು ಇದು ಅನ್ಕೊಂಡು ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ. ಅಯ್ಯೋ, ನನ್ನ ಕೆಂಪಕ್ಕ, ನೀನು ಏನಾರು ಅನ್ಕೋ, ನನ್ನ ಬಂಗ ಎಷ್ಟು, ನನ್ನ ಬಡ್ಸ್ತಾನೆ ಎಷ್ಟು ಅಷ್ಟೇ ಕಣಕ್ಕ. ನಿಜವಾಗ್ಲೂ ನಾನು ಜಾಸ್ತಿ ತಲೆಗೆಡ್ಸ್ಕೊಳಕಿಲ್ಲ ಕಣ್ ಕೆಂಪಕ್ಕ. ಸೊ ಅದೇ ಸರಿ ಕಣ್ಕಂಬ್ಲಿ, ಅದೇ ಸರಿ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.